ಲಕ್ಷ್ಮಣ್ ಸವದಿ ಅವ್ರು ಬರ್ತು ಅಂದ್ರೆ ಡೆಲ್ಲಿಗೆ ಹೋಗುದ್ ಬಂತ ಹೇಳಿ ಮಾತಾಡಿ ದೊಡ್ಡವ್ರಿಗೆ ಮಾತಾಡಿದ್ರಿ. ಸೊ ಅಷ್ಟೇ ಆಲ್ಮೋಸ್ಟ್ ಅಲ್ಲಿ ಎಲ್ಲಾರು ನಮ್ದೇನೋ ಗ್ರೂಪ್ ಐತೆ ಐತಿ ಮಾಡ್ಕೊಂಡ್ ಹೊಂಟಿದ್ರಿ.
ಸರ್, ಭಗವಂತ ಖೂಬಾ ಅವ್ರು ಹೇಳ್ತಾರೆ, ಡಿ ಸಿ ಸಿ ಬ್ಯಾಂಕ್ ಹೋಗ್ಬೇಕಾತಂದ್ರೆ ಈ ಫೈನಾನ್ಸ್ ತರ ಕೆಲಸ ಮಾಡಕಂದ್ರೆ ರೈತರಿಗೆ ಅಂಜಿಕೆ ಅಂಜಿಕೆ ಬರುತ್ತೆ. ಸಚಿವಾಲಯದ ಭಗವಂತ ಖೂಬಾ ಅವ್ರು ಹೇಳ್ತಾರೆ.
ಯಾರು ಹೇಳಿದಾರಿ? ಯಾರು ಬೀದರ್ದವ್ರೆ?
ಸಚಿವಾಲಯದ ಭಗವಂತ ಖೂಬಾ ಅವರ.
ಹಾ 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 ಡಿ ಸಿ ಸಿ ಬ್ಯಾಂಕ್ ಏನತ್ತಾರ ಅವ್ರು?
ಮೈಕ್ರೋ ಫೈನಾನ್ಸ್ ಎಲ್ಲ ಅವರ ಸಿಬ್ಬಂದಿಗಳು ವರ್ಕ್ ಮಾಡಕತ್ತಾರ, ರೈತರಿಗೆ ಹೆದರಿಕೆ ಆಗುತ್ತೆ.
ಈ ಡಿ ಸಿ ಸಿ ಬ್ಯಾಂಕ್ನಾಗ್ರಿ?
Totally D C C.
Totally ಹಂಗೇನಿಲ್ರಿ. ಯಾಕಂದ್ರ ಯಾರ್ ನೋಡ್ರಿ ಈಗ ಇನ್ನೊಂದ್ರಿ ಯಾವ್ದೋ ಹೆದರ್ಸಿ ಮದರ್ಸಿ ಓಟ್ ಹಾಕಾಗ ಎಲ್ಲ ಏನಿದ್ರು ನೋಡಿ ಸೀಕ್ರೆಟ್ ಓಟ್ ಇರ್ತೈತ್ರಿ. ಒಳಗ್ ಹೋಗಿ ಯಾರ್ಗ್ ಹಾಕ್ತಾರೆ ಹೆಂಗ್ ಗೊತ್ತ್ರಿ? ಏನ್ ಪ್ರೀತಿ ವಿಶ್ವಾಸಲೆ ಮಾಡೋದಿರ್ತೈತ್ರಿ. ಆ ತರ ಏನ್ ಇಲ್ರಿ ಅದ.
ಸರ್, ಉಮೇಶ್ ಕತ್ತಿ ಅವ್ರಿಗೆ ಮಾತು ಕೊಟ್ಟಂತೆ ರಮೇಶ್ ಕತ್ತಿ ಅವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ.
ಉಮೇಶ್ ಕತ್ತಿ ಅವ್ರಿಗ್ರಿ?
ಮಾತು ಕೊಟ್ಟಂತೆ ರಮೇಶ್ ಕತ್ತಿ ಅವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ.
ಹಾ
ಏರ್ಸ್ತಾರೆ.
ಈಗ್ರಿ ಇಲ್ಲಿ ಈಗಂತ ಅಂದ್ರೆ ಪ್ರಶ್ನೆನ ಬರೋದಿಲ್ಲ.
ಹ್ಮ್.
ಯಾಕಂದ್ರ ನೋಡ್ರಿ, ಇಲೆಕ್ಷನ್ ಆಗ್ಬೇಕ್ರೆ ಸೀಟ್ ಗೆದ್ದ ನಂತರ ಎಲ್ಲಾರು ಹಿರಿಯರ್ ಇರ್ತಾರ, ಅಷ್ಟು ಐದಾರು ಜನ ಕೂಡ್ತಾರೆ. ಹಿರಿಯರ್ ಕೂಡಿ ಎಲ್ಲಾರ್ನು ಅಧ್ಯಕ್ಷ ಯಾರು ಮಾಡ್ಬೇಕು, ಉಪಾಧ್ಯಕ್ಷ ಅವ್ರ ನಿರ್ಣಯ ಹೆಂಗ್ ತಗೋತಾರಲ್ಲ, ಈಗ ಒಬ್ರು ಡಿಸಿಷನ್ ಆಗೋಲ್ಲ, ಎಲ್ಲಾರ್ನು ಕಲೆಕ್ಟಿವ್ ಆಗಿ ಡಿಸಿಷನ್ ತಗೊಂಡ್ ನೋಡ್ತಾರೆ ಯಾರು ಆಗ್ಬೇಕಂತ ಹೇಳದ. ಅಕ್ಟೋಬರ್ ಎಂಡಿಗೆ ನೋಡ್ತಾರೆ.
ಸರ್, ಇವತ್ತು
ರಾಯಬಾಗದಲ್ಲಿ ಪ್ರತಿಸ್ಪರ್ಧಿ ಯಾರಿಲ್ಲ ಅಂತ ಹೇಳಿ
ಎ- ಎಲ್ರಿ ರಾಯಬಾಗ್ ರೀ?
ರಾಯಬಾಗ್ ಪ್ರತಿಸ್ಪರ್ಧಿನೇ ಇಲ್ಲ.
ಹ್ಞೂ. ಈಗ ಈಗೊಂದ್ ಏನಾಗಿದೆ ರೀ, ಈಗ ಕೆಲವೊಬ್ರ ನಮ್ಮ ಹೆಸರು ಹೇಳ್ಕೊಂಡ ಸುಳ್ಳು ಹೇಳತ್ತಾರ. ಅಂದ್ರ ಏ ನಮಗ್ ಬಾಲಚಂದ್ರ ಅವ್ರಿಗೆ ಭೇಟಿಯಾಗಿದ್ದು ಐವತ್ ಸೊಸೈಟಿ ತೋರ್ಸ್ರಿ ನನ್ಗ್ ನಿಲ್ ಅಂದಾರ ಅಂತ ಹೇಳಿ ಸುಮ್ಮನೆ ವಾಟ್ಸಪ್ ಒಂದ್ ಗ್ರೂಪ್ ಹಾಕೊಂಡ್ ಮಾಡತ್ತಾರ. ನಾವ್ ಯಾರಿಗೂ ಹೇಳಿಲ್ಲ. ಅಪ್ಪ ಸಾಬ್ ಕುಲ್ಗೋಡ್ ಅವ್ರು ನಮ್ ಜೊತೆಗೆ ಅದಾರೆ. ಈಗ ಅವರೇ ನಮ್ ಕ್ಯಾಂಡಿಡೇಟ್. ನಾವ್ ಏನೇ ಇದ್ರು ಅವ್ರಿಗೆ ಮದತ್ ಮಾಡೋರು ಅವ್ರದ. ಮತ್ತೆ ಈಗ ಸುಮ್ಮನೆ ನಮ್ಮ ಹೆಸರು ಕೆಲವು ಮಂದಿ ಹೇಳ್ಕೊಂಡ್ ಅಡ್ಡಾಡ್ತಾರೆ, ಆದ್ರೆ ನಮಗ್ ಸಂಬಂಧ ಇಲ್ರಿ.
ಸರ್, ನೌಕರರು ಇವತ್ತು ಸ್ಟ್ರೈಕ್ ಮಾಡಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಯಾವ್ದ್ರಿ?
ಸಾರಿಗೆ ನೌಕರರು.
ಸಾರಿಗೆ ನೌಕರರು.
ಸಾರಿಗೆ ನೌಕರರು ಈಗ ನೋಡ್ರಿ, ಈಗ ಯಾಕಂದ್ರ ಈಗ ಈ ಸಹಕಾರ ಅಂದ್ರೆ ಇದೆಲ್ಲಾರು ಶೇರ್ ಮಾಡ್ತಾರೆ. ಮತ್ ಇಲ್ಲ ಮತ್ ನಾ ಪಾರ್ಟಿ ಲೈನ್ ಮ್ಯಾಗ ಬರ್ಬೇಕಾಗ್ತೈತಿ ಈಗ. ಅದಕ್ಕ ಅವ್ರಿಗೆಲ್ಲ ಮೂವತ್ತಾರು ತಿಂಗ್ಳು ಇದಿತ್ತಲ್ಲ ರೀ, ಮತ್ ಗೌರ್ಮೆಂಟ್ ಕೊಡ್ಬೇಕಲ್ಲ ರೀ. ಈಗ ನೋಡ್ರಿ, ಎಲ್ಲ ಫ್ರೀ ಸ್ಕೀಮ್ ಕೊಟ್ಟು ಡೆವಲಪ್ಮೆಂಟ್ ಸರಿಯಾಗಿ ಇದಾಗ್ತಲ್ಲ, ರೋಡ್ಗಳು ಮತ್ತೊಂದು. ಅದಕ್ಕ ಅದನ್ನ ಅವರೇ ಗೌರ್ಮೆಂಟ್ ವಿಚಾರ ಮಾಡಿ ಈ ಕಡೆ ಅವ್ರನ್ನೂ ಸಮಾಧಾನ ಮಾಡ್ಬೇಕು, ಈ ಕಡೆ ಇದು ಮಾಡ್ಬೇಕು. ಸೊ ಅದಕ್ಕೆ ಡೆವಲಪ್ಮೆಂಟ್ ಹಿಂಗೆಲ್ಲ ಪ್ರಾಬ್ಲಮ್ ಆಗತೈತಿ ಅದು. ಮತ್ತೆ ಈಗ ಕಣ್ ಮುಂದೆ ಉದಾಹರಣೆ ಇದೈತಿ, ಈಗ ನಿಮ್ಮೊಂದು ಸ್ಟ್ರೈಕ್ ಆಗಿದ್ರಿ. ಈ ತರ ವಿಶೇಷ ಯಾವಾಗ ಆಗಿರಕಿಲ್ರಿ.
ಸರ್, ರಾಜ್ಯದಲ್ಲಿ ರಾಜಕೀಯ ಬದಲಾವಣೆ ಬಿರುಗಾಳಿ ಬೀಸತ್ತೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಈಗೆಲ್ಲಿ ಬೇಸಾತಿಲ್ರಿ, ಈಗೇನಿಲ್ಲ ನೋಡ್ರಿ. ಕಾಂಗ್ರೆಸ್ ಅವರು ನೂರ ಮೂವತ್ತೆಂಟು ಸೀಟ್ ಗೆದ್ದಾರ. ಅವ್ರ ಐದ್ ವರ್ಷ ಕಂಪ್ಲೀಟ್ ಮಾಡೋರ ಅವ್ರಿ. ಇನ್ ಎರಡ್ ಸಾವಿರದ ಇಪ್ಪತ್ತೆಂಟರಾಗ ಏನ್ ಎಲೆಕ್ಷನ್ ಬರ್ತೈತಲ್ಲ, ನಮಗ ಅಂದ್ರೆ ಧೈರ್ಯ ಐತಿ. ಅವಾಗ ಆ, ನಮ್ಮ ಅರ್ಜುನ್ ಇಲ್ಲ ಅದ ಅರ್- ಅರ್ಜುನ್ ಪಾರ್ಟಿ ಬರಂಗಿಲ್ಲ, ನಮ್ ನಮ್ದು ಬರ್ತೈತಿ. ಇದನ್ನ ಹೇಳ್ತೇನ್ರಿ.
ಸರ್, ಇನ್ನೊಂದ್ರಿ ಸರ್, ಮೊನ್ನೆ
ಏ- ಏನ್ರಿ?
ಸದಾನಂದ ಬರ್ಬೇಕಿತ್ತು, ಬರ್ಲಿಲ್ರಿ.
ಅವರು ಬರ್ತು ಅಂತ ಹೇಳಿದ್ರಿ, ಮಾತೆ ದೊಡ್ಡ ಮಾತಾಡಿದ್ರಿ. ಆಮ್ಯಾಗ ಲಕ್ಷ್ಮಣ್ ಸವದಿ ಅವ್ರೇನೋ ಡೆಲ್ಲಿಗೆ ಹೋದ್ರಂದ್ರೆ ಇನ್ನೂ ಎರಡ್ ಕಾರ್ಯಕ್ರಮ ಎಲ್ಲಿ ಬಂದ್ ಜಾಯ್ನ್, ನಾವು ಮೀಟಿಂಗ್ ಮಾಡ್ಕೊಂಡ್ ಮಾತಾಡಿದ್ರಿ. ಅವ್ರ ಯಾವಾಗೂ ಮೂರು ಕಡೆ ಜಾಯ್ನ್ ಆಗ್ತಂದ್ರು ಡೆಲ್ಲಿ ಅವ್ರ ಅವ್ರ ಮಗ ಏನೋ ಬರ್ತಾರಂತ ಅಂದಿರಂತ್ರಿ, ಅವರು ಬಂದಿಲ್ಲ ಅಂತ. ಈಗ ಕೇಳಿ ನೋಡ್ತಾರೆ ಅದ ಯಾಕಂದ್ರೆ ಮುಂದಿನ ಕಾರ್ಯಕ್ರಮಕ್ಕೆ ಬಾ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಓಕೆ ರೀ, ಧನ್ಯವಾದ.
ಸರ್, ಮೊನ್ನೆ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಬೋರ್ಡ್ ಡೈರೆಕ್ಟರ್ ಅಷ್ಟು ಮ್ಯಾಲ ಇರ್ಬೇಕಾಗಿತ್ತು, ಮತ್ತು ನಮ್ಮ ಬಾಲಚಂದ್ರ ಸಾವ್ಕಾರ್ ಯಾಕೆ ಮ್ಯಾಲ ಅದಾರ ಅಂತ ಹೇಳಿ.
ಕೆಳ
ಇಲ್ರಿ, ಈಗ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಇನ್ವೈಟ್ ಮಾಡಿದ್ರಲ್ಲ ರೀ. ಈಗ ನಾನು ಬೆಳಗಾವ್ ಹಾಲು ಒಕ್ಕೂಟ ಪ್ರತಿನಿಧಿಯಾಗಿ ಹೋಗಿನಲ್ರಿ ಜನರಲ್ ಬಾಡಿಗೆ, ಅಂದ್ರ ನನಗಂದ್ರ ಅಲ್ಲಿ ಹೋಗಾಕ. ಮತ್ ಈಗೆಲ್ಲ ಅಧ್ಯಕ್ಷರು ಶಾಸಕರು ಯಾರು ಬಂದ್ರು ಸ್ಟೇಜ್ ಮ್ಯಾಗ ಕುಣಿಸ್ತಾರ ಅವ್ರಿಗೆ ಮೊದಲಿಂದರ. ಸೊ ಈಗ ಮತ್ ಕೆಲವು ಮಂದಿ ಇವ್ರಾಕ ಅವ್ರಾಕಂದ್ರ ಏನ್ ಹೇಳಕ್ ಆಗ್ತೈತಿ ನನಗ? ಹಿಂಗಾಗಿ ಮತ್ತೆ ಮತ್ತೆ ರಾಜಕೀಯ ಮಾಡೋರ್ಗೆ ಅದಕ್ಕೆ ಉತ್ತರ ಇಲ್ರಿ. ಮತ್ತೆ ಎಲ್ಲಾರು ಕರೆದಿತ್ತು, ಮತ್ತೆ ಅಲ್ಲಿ ನಮಗೂ ಅವಕಾಶ ಸಿಕ್ಕಾಗ ನಾನು ಡಿ ಸಿ ಸಿ ಬ್ಯಾಂಕ್ ಸಂಬಂಧಪಟ್ಟದ್ದು ಹೇಳಿದ್ನಾರ ಕೆಲವೊಂದು. ಮತ್ತೆ ಇವೆಲ್ಲ ನಡುವೆ ಎಲೆಕ್ಷನ್ ತಗ ಸ್ವಲ್ಪ ಅಲಿಗೇಷನ್ ಹಿಂಗ ಹಾಕೋತಿರ್ತಾವ್ರಿ, ಮುಂದ್ ಸರಿ ಹೋಗ್ತೈತ್ರಿ.
ಸರ್, ಮನೆ ಕಡಾಡಿ ಅವರು ಒಂದು ಆರೋಪ ಮಾಡಿದ್ರು, ಗೋಕಾಕ್ ತಾಲೂಕದಾಗ ಒಂಬತ್ತು ಸಂಘಗಳು ಫೇಕ್ ಅದಾವ ಅಂತ, ನಕಲಿ ಅದಾವ.
ನಕಲಿ.
ಅವ್ರ ಇವ್ರ ಮಾಂತೇಶ್ ಕಡಾಡಿ ರೀ.
ಮಹಾಂತೇಶ್ ಕಡಾಡಿ ಅವರು.
ಅದಂದ್ರ ಅವು ಚಲಾವಣೆಲಿಲ್ಲ, ಸುಮ್ನ ಬುಕ್ ಅಲ್ಲೇ ಅದಾವು ಸೊಸೈಟಿ ಅಂತ ಹಿಂಗೇನೋ ಹೇಳಿದ್ರ ಅವ್ರು. ನಾವ್ ಹೇಳಿದ್ ಅದನ್ನ ಲೆಟರ್ ಕೊಡ್ರಿ, ಬಿ ಆರ್ ಇರ್ತಾರ, ಎನ್ಕ್ವೈರಿ ಮಾಡ್ತಾರ, ತಪ್ಪಿದ್ರೆ ಅದನ್ನ ಆಕ್ಷನ್ ತಗೋತಾರ, ಇಲ್ಲಂದ್ರೆ ನಿಮ್ಗೆ ಇಲ್ಲ ಅಂತ ಹೇಳ್ತಾರತ್ತೇನ್ರಿ. ಅಂದ್ರೆ ಕೆಲವೊಂದು ಸೊಸೈಟಿ ಅವ್ರ ವ್ಯವಹಾರ ಆಗ್ತಾ ಇಲ್ಲ ಅಂದ್ರ ಈ ತರ ಅಲಿಗೇಷನ್ ಮಾಡಿದ್ರಿ, ಲೆಟರ್ ಕೊಟ್ಟಾರು ಚೆಕ್ ಒಂದು ಡಿ ಆರ್ ಚೆಕ್ ಮಾಡಿ ಹೇಳ್ತಾರ ಅದನ್ನ.
ಸರ್, ಒಂದು
ಸರ್, ಈ ಚುನಾವಣೆ ಜಾರಕಿಹೊಳಿ ವರ್ಸಸ್ ಕತ್ತಿ ಆಗ್ಬೋದಾ?
ಡಿ ಸಿ ಎಸ್ ಬ್ಯಾಂಕ್ ರೀ?
D C bank election.
ಇಲ್ಲಿಲ್ಲ, ಈಗ ನೋಡ್ರಿ, ಈಗ ಎಲ್ಲಾರು ನಾ ಏನಿಲ್ಲ, ಎಲ್ಲಾನು ಎಷ್ಟ್ ಸಾಧ್ಯ ಆಗ್ತೈತಿ ಎಲ್ಲಾನು ವಿಶ್ವಾಸ ತಗೊಂಡು ಎಲ್ಲಾನು ಅನ್ಅಪೋಸ್ ಮಾಡಾಕ ಪ್ರಯತ್ನ ಮಾಡ್ತಾರೆ. ಈಗ ಅಷ್ಟು ಮೀರಿ ಒಂದು ಗುಂಪು ರೆಡಿ ಆದ್ರೆ ಏನು ಮಾಡಕ್ ಆಗಲ್ರಿ. ಚುನಾವಣೆ ಆಗಬಹುದು, ಆಗದೆ ಇರ್ಬೋದ್ರಿ. ಇನ್ನೊಂದ್ ಹತ್ತು ದಿವಸನಾಗ ಕ್ಲಿಯರ್ ಕಟ್ ಪಿಕ್ಚರ್ ಬರ್ತೈತಿ, ಮತ್ತೊಂದ್ ಪ್ರೆಸ್ ಹೇಳ್ತಾನ ಅದನ್ನ.
ಸರ್, ಈಗ ಚುನಾವಣೆಯಲ್ಲಿ ಇಲ್ದ ಇಲ್ಲಂತ ಕಂಪ್ನಿ ಒಂದಕ್ಕೆ ಐದ್ನೂರು ಕೋಟಿ ರೂಪಾಯಿ ಡಿ ಸಿ ಸಿ ಬ್ಯಾಂಕ್ ಇಂದ ಲೋನ್ ಕೊಟ್ಟಿದ್ದಾರೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತದೆ. ಅದು ಯಾವ್ದು ಏನು ಗೊತ್ತದ?
ಐದ್ನೂರ್ ಕೋಟಿ ಇಲ್ರಿ, ಅವರು ಲಕ್ಷ್ಮೀನಾರಾಯಣ ಕಂಪನಿಗೆ ನೂರ ಅರವತ್ ಕೋಟಿ ಲೋನ್ ಕೊಟ್ರಂತಂದ್ರ ಅವ್ರ ಅದ್ ಎನ್ ಸಿ ಎಲ್ ಟಿಗೆ ಹೋಗಿದ್ದೆ. ನೂರ ಅರವತ್ ಕೋಟಿ ಅಲ್ಲ, ನಾವು ಬರೀ ಡಿ ಸಿ ಸಿ ಬ್ಯಾಂಕ್ ಬೆಳಗಾವ್ದವ್ರ ಎಂಬತ್ ಕೋಟಿ ಕೊಟ್ಟಿದ್ರಿ, ಕೊಲ್ಹಾಪುರ ಡಿ ಸಿ ಸಿ ಬ್ಯಾಂಕ್ ಎಂಬತ್ ಕೋಟಿ, ನೂರ ಅರವತ್ ಕೋಟಿ ರೀ. ಅದಕ್ಕೆ ಮುನ್ನೂರ ಐವತ್ ಕೋಟಿ ಆಸ್ತಿ ಬರ್ಕೊಂಡು ಡಿ ಸಿ ಸಿ ಬ್ಯಾಂಕ್ ಹೆಸರನ್ನ ಪ್ಲೇಸ್ ಮಾಡ್ಕೊಂಡಾರೆ. ಅದಕ್ಕೆ ಇವೆಲ್ಲ ಮತ್ತೆ ಇಲೆಕ್ಷನ್ದಾಗ ಸ್ವಲ್ಪ ಬರುವ ಇವೆಲ್ಲ ರೀ. ಸೊ ಆಮ್ಯಾಗ ಸರಿಯಾಗಿ ತುಂಬ್ರ ಅದ್ ಪ್ರಶ್ನೆನೇ ಬರೋದಿಲ್ಲ, ತುಂಬ್ತಾರ. ಮಾರ್ಚ್ ಎಂಟ್ ತನಕ ಟೈಮ್ ಇರ್ತೈತ್ರಿ. ಎಲ್ಲರಿಗೂ ಧನ್ಯವಾದ ರೀ. ಅಂದ್ರೆ ಈಗ ನೋಡ್ರಿ, ಉಸ್ತುವಾರಿ ಮಂತ್ರಿ ಅವ್ರು ಎಲ್ಲೂ ಬರೋದಿಲ್ಲ ಅವ್ರ ಫಂಕ್ಷನ್ ಕಡೆ. ಆಮೇಲೆ ಕೋರೆ ಸಾವ್ಕಾರು ಬರಂಗಿಲ್ರಿ. ಒಂದು ಲಕ್ಷ್ಮಣ್ ಸವದಿ ಅವ್ರು ಬರ್ತು ಅಂದ್ರೆ ನಾವು ಡೆಲ್ಲಿಗೆ ಹೋಗುದ್ ಬಂತ ಹೇಳಿ ಮಾತೇಶ್ ದೊಡ್ಡಗೌಡ್ರಿಗೆ ಮಾತಾಡಿದ್ರಿ. ಸೊ ಅಷ್ಟೇ, ಆಲ್ಮೋಸ್ಟ್ ಅಲ್ಲಿ ಎಲ್ಲಾರು ನಮ್ದೇನೋ ಗ್ರೂಪ್ ಐತೆ ಐತಿ ಮಾಡ್ಕೊಂಡ್ ಹೊಂಟಿದ್ರಿ.
ಸರ್, ಭಗವಂತ ಖೂಬಾ ಅವ್ರು ಹೇಳ್ತಾರೋ ಡಿ ಸಿ ಸಿ ಬ್ಯಾಂಕ್ ಹೋಗ್ಬೇಕಾತಂದ್ರ ಈ ಫೈನಾನ್ಸ್ ತರ ಕೆಲಸ ಮಾಡಕತ್ತ ರೈತರಿಗೆ ಅಂಜಿಕೆ ಅಂಜಿಕೆ ಬರುತ್ತೆ. ಸಚಿವಾಲಯದಿಂದ ಭಗವಂತ ಖೂಬಾ ಅವ್ರು ಹೇಳ್ತಾರೆ.
ಯಾರು ಹೇಳಿದಾರಿ? ಯಾರು ಬೀದರ್ದವ್ರೆ?
ಸಚಿವಾಲಯದ ಭಗವಂತ ಖೂಬಾ ಅವರ ಅವ್ರು
ಹಾ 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 ಡಿ ಸಿ ಸಿ ಬ್ಯಾಂಕ್ ಏನತ್ತಾರ ಅವ್ರಿ?
ಮೈಕ್ರೋ ಫೈನಾನ್ಸ್ ಎಲ್ಲ ಅವರ ಸಿಬ್ಬಂದಿಗಳು ವರ್ಕ್ ಮಾಡಕತ್ತಾರ, ರೈತರಿಗೆ ಹೆದರಿಕೆ ಆಗುತ್ತೆ.
ಈ ಡಿ ಸಿ ಸಿ ಬ್ಯಾಂಕ್ನಾಗ್ರಿ?
Totally D C C
totally ಹಂಗೇನಿಲ್ರಿ. ಯಾಕಂದ್ರ ಯಾರ್ ನೋಡ್ರಿ, ಈಗ ಇನ್ನೊಂದ್ರಿ, ಯಾವ್ದೋ ಹೆದರ್ಸಿ ಮದರ್ಸಿ ಓಟ್ ಹಾಕಾಗ ಎಲ್ಲ ಏನಿದ್ರು ನೋಡಿ ಸೀಕ್ರೆಟ್ ಓಟ್ ಇರ್ತೈತ್ರಿ. ಒಳಗ್ ಹೋಗಿ ಯಾರ್ಗ್ ಹಾಕ್ತಾರೆ ಹೆಂಗ್ ಗೊತ್ತ್ರಿ? ಏನ್ ಪ್ರೀತಿ ವಿಶ್ವಾಸಲೆ ಮಾಡೋದಿರ್ತೈತ್ರಿ. ಆ ತರ ಏನ್ ಇಲ್ರಿ ಅದ.
ಸರ್, ಉಮೇಶ್ ಕತ್ತಿ ಅವ್ರಿಗೆ ಮಾತು ಕೊಟ್ಟಂತೆ ರಮೇಶ್ ಕತ್ತಿ ಅವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ
ಉಮೇಶ್ ಕತ್ತಿ ಅವ್ರಿಗ್ರಿ?
ಮಾತು ಕೊಟ್ಟಂತೆ ರಮೇಶ್ ಕತ್ತಿ ಅವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ.
ಹಾ.
ಏರ್ಸ್ತಾರೆ.
ಈಗ್ರಿ ಇಲ್ಲಿ ಈಗಂತ ಅಂದ್ರೆ ಪ್ರಶ್ನೆನೇ ಬರೋದಿಲ್ಲ.
ಹ್ಮ್.
ಯಾಕಂದ್ರ ನೋಡ್ರಿ, ಇಲೆಕ್ಷನ್ ಆಗ್ಬೇಕ್ರೆ ಸೀಟ್ ಗೆದ್ದ ನಂತರ ಎಲ್ಲಾರು ಹಿರಿಯರ್ ಇರ್ತಾರ, ಅಷ್ಟು ಐದಾರು ಜನ ಕೂಡ್ತಾರೆ. ಹಿರಿಯರ್ ಕೂಡಿ ಎಲ್ಲಾರ್ನು ಅಧ್ಯಕ್ಷ ಯಾರು ಮಾಡ್ಬೇಕು, ಉಪಾಧ್ಯಕ್ಷ ಅವ್ರ ನಿರ್ಣಯ ಹೆಂಗ್ ತಗೋತಾರಲ್ಲ, ಈಗ ಒಬ್ರು ಡಿಸಿಷನ್ ಆಗೋಲ್ಲ, ಎಲ್ಲಾರ್ನು ಕಲೆಕ್ಟಿವ್ ಆಗಿ ಡಿಸಿಷನ್ ತಗೊಂಡ್ ನೋಡ್ತಾರೆ ಯಾರು ಆಗ್ಬೇಕಂತ ಹೇಳದ ಅಕ್ಟೋಬರ್ ಎಂಡಿಗೆ ನೋಡ್ತಾರೆ.
ರಾಯಬಾಗ್.
ಪ್ರತಿಸ್ಪರ್ಧಿ ಯಾರಿಲ್ಲ ಅಂತ ಹೇಳಿ ಸರ್.
ಎ- ಎಲ್ರಿ ರಾಯಬಾಗ್ ರೀ?
ರಾಯಬಾಗ್.
ಹ್ಞೂ.
ಪ್ರತಿಸ್ಪರ್ಧಿನೇ
ಈಗ ಈಗೊಂದ್ ಏನಾಗಿದೆ ರೀ, ಈಗ ಕೆಲವೊಬ್ರ ನಮ್ಮ ಹೆಸರು ಹೇಳ್ಕೊಂಡ ಸುಳ್ಳು ಹೇಳತ್ತಾರ. ಅಂದ್ರ ಏ ನಮಗ್ ಬಾಲಚಂದ್ರ ಅವ್ರಿಗೆ ಭೇಟಿಯಾಗಿದ್ದು ಐವತ್ ಸೊಸೈಟಿ ತೋರ್ಸ್ರಿ ನನ್ ನಿಲ್ ಅಂದಾರ ಅಂತೇಳಿ ಸುಮ್ಮ ವಾಟ್ಸಪ್ ಒಂದ್ ಗ್ರೂಪ್ ಹಾಕೊಂಡ್ ಮಾಡತ್ತಾರ. ನಾವ್ ಯಾರಿಗೂ ಹೇಳಿಲ್ಲ. ಅಪ್ಪ ಸಾಬ್ ಕುಲ್ಗೋಡ್ ಅವ್ರು ನಮ್ ಜೊತೆಗೆ ಅದಾರೆ. ಈಗ ಅವರೇ ನಮ್ ಕ್ಯಾಂಡಿಡೇಟ್. ನಾವ್ ಏನೇ ಇದ್ರು ಅವ್ರಿಗೆ ಮದತ್ ಮಾಡೋರು ಅವ್ರದ. ಮತ್ತೆ ಈಗ ಸುಮ್ಮನೆ ನಮ್ಮ ಹೆಸರು ಕೆಲವು ಮಂದಿ ಹೇಳ್ಕೊಂಡ್ ಅಡ್ಡಾಡ್ತಾರೆ, ಅದಕ್ಕೆ ನಮಗ್ ಸಂಬಂಧ ಇಲ್ರಿ.
ಸರ್, ನೌಕರರು ಇವತ್ತು ಸ್ಟ್ರೈಕ್ ಮಾಡಿದ್ದಾರೆ, ಇದ್ರ ಬಗ್ಗೆ ಏನು?
ಯಾವ್ದ್ರಿ?
ಸಾರಿಗೆ ನೌಕರರು.
ಸಾರಿಗೆ ನೌಕರರು.
ಸಾರಿಗೆ ನೌಕರರು ಈಗ ನೋಡ್ರಿ, ಈಗ ಯಾಕಂದ್ರ ಈಗ ಈ ಸಹಕಾರ ಅಂದ್ರೆ ಎಲ್ಲಾರು ಶೇರ್ ಮಾಡ್ತಾರೆ. ಮತ್ ಇಲ್ಲ ಮತ್ ನಾ ಪಾರ್ಟಿ ಲೈನ್ ಮ್ಯಾಗ ಬರ್ಬೇಕಾಗ್ತೈತಿ ಈಗ. ಅದಕ್ಕ ಅವ್ರಿಗೆಲ್ಲ ಮೂವತ್ತಾರು ತಿಂಗಳು ಇರುತ್ತಲ್ಲ ರೀ, ಮತ್ ಗೌರ್ಮೆಂಟ್ ಕೊಡ್ಬೇಕಲ್ಲ ರೀ. ಈಗ ನೋಡ್ರಿ, ಎಲ್ಲ ಫ್ರೀ ಸ್ಕೀಮ್ ಕೊಟ್ಟು ಡೆವಲಪ್ಮೆಂಟ್ ಸರಿಯಾಗಿ ಇದಾಗ್ತಲ್ಲ, ರೋಡ್ಗಳು ಮತ್ತೊಂದು. ಅದಕ್ಕ ಅದನ್ನ ಅವರೇ ಗೌರ್ಮೆಂಟ್ ವಿಚಾರ ಮಾಡಿ ಈ ಕಡೆ ಅವ್ರನ್ನೂ ಸಮಾಧಾನ ಮಾಡಬೇಕು, ಈ ಕಡೆ ಇದು ಮಾಡ್ಬೇಕು. ಸೊ ಅದಕ್ಕೆ ಡೆವಲಪ್ಮೆಂಟ್ ಹಿಂಗೆಲ್ಲ ಪ್ರಾಬ್ಲಮ್ ಆಗತೈತಿ ಅದು. ಮತ್ತೆ ಈಗ ಕಣ್ ಮುಂದೆ ಉದಾಹರಣೆ ಇದೈತಿ, ಈಗ ನಿಮ್ಮೊಂದು ಸ್ಟ್ರೈಕ್ ಆಗಿದ್ರಿ. ಈ ತರ ವಿಶೇಷ ಯಾವಾಗ ಆಗಿರಕಿಲ್ರಿ.
ಸರ್, ರಾಜ್ಯದಲ್ಲಿ ರಾಜಕೀಯ ಬದಲಾವಣೆ ಬಿರುಗಾಳಿ ಬೀಸತ್ತೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಈಗೆಲ್ಲಿ ಬೇಸಾತಿಲ್ರಿ, ಈಗೇನಿಲ್ಲ ನೋಡ್ರಿ. ಕಾಂಗ್ರೆಸ್ ಅವರು ನೂರ ಮೂವತ್ತೆಂಟು ಸೀಟ್ ಗೆದ್ದಾರ್ರಿ. ಅವ್ರ ಐದ್ ವರ್ಷ ಕಂಪ್ಲೀಟ್ ಮಾಡೋರ ಅವ್ರಿ. ಇನ್ ಎರಡ್ ಸಾವಿರದ ಇಪ್ಪತ್ತೆಂಟರಾಗ ಏನ್ ಎಲೆಕ್ಷನ್ ಬರ್ತೈತಲ್ಲ, ನಮಗ ಅಂದ್ರ ಧೈರ್ಯ ಐತಿ. ಅವಾಗ ಆ, ನಮ್ಮ ಅರ್ಜುನ್ ಇಲ್ಲ ಅದ ಅರ್- ಅರ್ಜುನ್ ಅವ್ರ ಪಾರ್ಟಿ ಬರಂಗಿಲ್ಲ, ನಮ್ ನಮ್ದು ಬರ್ತಾರೆ. ಇದನ್ನ ಹೇಳ್ತೇನ್ರಿ.
ಸರ್, ಇನ್ನೊಂದ್ರಿ ಸರ್, ಮೊನ್ನೆ
ಏ- ಏನ್ರಿ?
ಸದಾನಂದ ಸವದಿ ಬರ್ಬೇಕಿತ್ತು, ಬರ್ಲಿಲ್ರಿ.
ಅವರು ಬರ್ತು ಅಂತ ಹೇಳಿದ್ರಿ, ಮಾತೆ ದೊಡ್ಡಗೌಡ್ರು ಮಾತಾಡಿದ್ರಿ. ಆಮ್ಯಾಗ ಲಕ್ಷ್ಮಣ್ ಸವದಿ ಅವ್ರೇನೋ ಡೆಲ್ಲಿಗೆ ಹೋದ್ರಂತ್ರೆ. ಇನ್ನೂ ಎರಡ್ ಕಾರ್ಯಕ್ರಮ ಎಲ್ಲಿ ಬಂದ್ ಜಾಯ್ನ್, ನಾವು ಮೀಟಿಂಗ್ ಮಾಡ್ಕೊಂಡ್ ಮಾತಾಡಿದ್ರಿ. ಅವ್ರ ರಾಯಬಾಗು ಮೂರು ಕಡೆ ಜಾಯ್ನ್ ಆಗ್ತಂದ್ರು. ಡೆಲ್ಲಿ ಅವ್ರ ಅವ್ರ ಮಗ ಏನೋ ಬರ್ತಾರಂತ ಅಂದಿರಂತ್ರಿ, ಅವರು ಬಂದಿಲ್ಲ ಅಂತ. ಈಗ ಕೇಳಿ ನೋಡ್ತಾರೆ ಅದ ಯಾಕಂದ್ರೆ ಮುಂದಿನ ಕಾರ್ಯಕ್ರಮಕ್ಕೆ ಬಾ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಓಕೆ ರೀ, ಧನ್ಯವಾದ.
ಸರ್, ಮೊನ್ನೆ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಬೋರ್ಡ್ ಡೈರೆಕ್ಟರ್ ಅಷ್ಟು ಮ್ಯಾಲ ಇರ್ಬೇಕಾಗಿತ್ತು, ಮತ್ತೆ ನಮ್ಮ ಬಾಲಚಂದ್ರ ಸಾವ್ಕಾರ್ ಯಾಕೆ ಮ್ಯಾಲ ಅದಾರ ಅಂತ ಹೇಳಿ ಕೇಳಾಯ್ತು.
ಇಲ್ರಿ, ಈಗ ಶುಗರ್ ಫ್ಯಾಕ್ಟರಿ ಚೇರ್ಮನ್ ಇನ್ವೈಟ್ ಮಾಡಿದ್ರಲ್ಲ ರೀ. ಈಗ ನಾನು ಬೆಳಗಾವ್ ಹಾಲು ಒಕ್ಕೂಟ ಪ್ರತಿನಿಧಿಯಾಗಿ ಹೋಗಿನಲ್ರಿ ಜನರಲ್ ಬಾಡಿಗೆ. ಅಂದ್ರ ನನಗಂದ್ರ ಅಲ್ಲಿ ಹೋಗಾಕ ಮತ್ ಈಗೆಲ್ಲ ಅಧ್ಯಕ್ಷರು ಶಾಸಕರು ಯಾರು ಬಂದ್ರು ಸ್ಟೇಜ್ ಮೇಲೆ ಕುಣಿಸ್ತಾರ ಅವ್ರಿಗೆ ಮೊದಲಿಂದರ. ಸೊ ಈಗ ಮತ್ ಕೆಲವು ಮಂದಿ ಇವ್ರಾಕ ಅವ್ರಾಕಂದ್ರೆ ಏನ್ ಹೇಳಕ್ ಆಗ್ತೈತಿ ನನಗ? ಹಿಂಗಾಗಿ ಮತ್ತೆ ಮತ್ತೆ ರಾಜಕೀಯ ಮಾಡೋರ್ಗೆ ಅದಕ್ಕೆ ಉತ್ತರ ಇಲ್ರಿ. ಮತ್ತೆ ಎಲ್ಲಾರು ಕರೆದಿತ್ತು. ಮತ್ತೆ ಅಲ್ಲಿ ನಮಗೂ ಅವಕಾಶ ಸಿಕ್ಕಾಗ ನಾನು ಡಿ ಸಿ ಸಿ ಬ್ಯಾಂಕ್ ಸಂಬಂಧಪಟ್ಟದ್ದು ಹೇಳಿದ್ನಾರ ಕೆಲವೊಂದು. ಮತ್ತೆ ಇವೆಲ್ಲ ನಡುವೆ ಇಲೆಕ್ಷನ್ ತಗ ಸ್ವಲ್ಪ ಅಲಿಗೇಷನ್ ಹಿಂಗ ಹಾಕೋತಿರ್ತಾವ್ರಿ, ಮುಂದ್ ಸರಿ ಹೋಗ್ತೈತ್ರಿ.
ಸರ್, ಮನೆ ಕಡಾಡಿ ಅವರು ಒಂದು ಆರೋಪ ಮಾಡಿದ್ರು, ಗೋಕಾಕ್ ತಾಲೂಕದಾಗ ಒಂಬತ್ತು ಸಂಘಗಳು ಫೇಕ್ ಅದಾವಂತ, ನಕಲಿ ಅದಾವ.
ನಕಲಿ.
ಅವ್ರ ಇವ್ರ ಮಾಂತೇಶ್ ಕಡಾಡಿ ರೀ.
ಮಹಾಂತೇಶ್ ಕಡಾಡಿ ಅವರು.
ಅದಂದ್ರ ಅವು ಚಲಾವಣೆಲಿಲ್ಲ, ಸುಮ್ನ ಬುಕ್ ಅಲ್ಲೇ ಅದಾವು ಸೊಸೈಟಿ ಅಂತ ಹಿಂಗೇನೋ ಹೇಳಿದ್ರ ಅವ್ರು. ನಾವ್ ಹೇಳಿದ ಅದನ್ನ ಲೆಟರ್ ಕೊಡ್ರಿ, ಡಿ ಆರ್ ಇರ್ತಾರ, ಎನ್ಕ್ವೈರಿ ಮಾಡ್ತಾರ, ತಪ್ಪಿದ್ರೆ ಅದನ್ನ ಆಕ್ಷನ್ ತಗೋತಾರ, ಇಲ್ಲಂದ್ರ ನಿಮ್ಗಿಲ್ಲ ಅಂತ ಹೇಳ್ತಾರತ್ತೇನ್ರಿ. ಅಂದ್ರೆ ಕೆಲವೊಂದು ಸೊಸೈಟಿ ಅವ್ರ ವ್ಯವಹಾರ ಆಗ್ತಾ ಇಲ್ಲ ಅಂದ್ರ ಈ ತರ ಅಲಿಗೇಷನ್ ಮಾಡಿದ್ರಿ. ಲೆಟರ್ ಕೊಟ್ಟಾರು, ಚೆಕ್ ಒಂದು ಡಿ ಆರ್ ಚೆಕ್ ಮಾಡಿ ಹೇಳ್ತಾರ ಅದನ್ನ.
ಸರ್,
ಸರ್, ಈ ಚುನಾವಣೆ ಜಾರಕಿಹೊಳಿ ವರ್ಸಸ್ ಕತ್ತಿ ಆಗ್ಬೋದಾ?
ಡಿ ಸಿ ಸಿ ಬ್ಯಾಂಕ್ ರೀ?
D C bank election.
ಇಲ್ಲಿಲ್ಲ, ಈಗ ನೋಡ್ರಿ, ಈಗ ಎಲ್ಲಾರು ನಾ ಏನಿಲ್ಲ, ಎಲ್ಲಾನು ಎಷ್ಟ್ ಸಾಧ್ಯ ಆಗ್ತೈತಿ ಎಲ್ಲಾನು ವಿಶ್ವಾಸ ತಗೊಂಡು ಎಲ್ಲಾನು ಅನ್ಅಪೋಸ್ ಮಾಡಾಕ ಪ್ರಯತ್ನ ಮಾಡ್ತಾರೆ. ಈಗ ಅಷ್ಟು ಮೀರಿ ಒಂದು ಗುಂಪು ರೆಡಿ ಆದ್ರೆ ಏನು ಮಾಡಕ್ ಆಗಲ್ರಿ. ಚುನಾವಣೆ ಆ- ಆಗಬಹುದು, ಆಗದೆ ಇರ್ಬೋದ್ರಿ. ಇನ್ನೊಂದ್ ಹತ್ತು ದಿವಸನಾಗ ಕ್ಲಿಯರ್ ಕಟ್ ಪಿಕ್ಚರ್ ಬರ್ತೈತಿ, ಮತ್ತೊಂದ್ ಪ್ರೆಸ್ ಹೇಳ್ತಾನ ಅದನ್ನ.
ಸರ್, ಈಗ ಚುನಾವಣೆಯಲ್ಲಿ ಇಲ್ದ ಇಲ್ಲಂತ ಕಂಪ್ನಿ ಒಂದಕ್ಕೆ ಐದ್ನೂರು ಕೋಟಿ ರೂಪಾಯಿ ಡಿ ಸಿ ಸಿ ಬ್ಯಾಂಕ್ ಇಂದ ಲೋನ್ ಕೊಟ್ಟಿದ್ದಾರೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತದೆ. ಅದು ಯಾವ್ದು ಏನು ಗೊತ್ತದ?
ಐದ್ನೂರ್ ಕೋಟಿ ಇಲ್ರಿ ಅವರು. ಅದಕ್ಕೆ ಇವೆಲ್ಲ ಮತ್ತೆ ಇಲೆಕ್ಷನ್ದಾಗ ಸ್ವಲ್ಪ ಬರುವ ಇವೆಲ್ಲ ರೀ. ಸೊ ಆಮ್ಯಾಗ ಮ- ಸರಿಯಾಗಿ ತುಂಬ್ರ ಅದ್ ಪ್ರಶ್ನೆನೇ ಬರೋದಿಲ್ಲ, ತುಂಬ್ತಾರ. ಮಾರ್ಚ್ ಎಂಟ್ ತನಕ ಟೈಮ್ ಇರ್ತೈತ್ರಿ. ಎಲ್ಲರಿಗೂ ಧನ್ಯವಾದ ರೀ. ಅಂದ್ರೆ ಈಗ ನೋಡ್ರಿ, ಉಸ್ತುವಾರಿ ಮಂತ್ರಿ ಅವ್ರು ಎಲ್ಲೂ ಬರೋದಿಲ್ಲ ಅವ್ರ ಫಂಕ್ಷನ್ ಕಡೆ. ಆಮೇಲೆ ಕೋರೆ ಸಾವ್ಕಾರು ಬರಂಗಿಲ್ರಿ. ಒಂದು ಲಕ್ಷ್ಮಣ್ ಸವದಿ ಅವ್ರು ಬರ್ತು ಅಂದ್ರೆ ನಾವು ಡೆಲ್ಲಿಗೆ ಹೋಗುದ್ ಬಂತ ಹೇಳಿ ಮಾತೇಶ್ ದೊಡ್ಡಗೌಡ್ರು ಮಾತಾಡಿದ್ರಿ. ಸೊ ಅಷ್ಟೇ, ಆಲ್ಮೋಸ್ಟ್ ಅಲ್ಲಿ ಎಲ್ಲಾರು ನಮ್ದೇನೋ ಗ್ರೂಪ್ ಐತೆ ಐತಿ ಮಾಡ್ಕೊಂಡ್ ಹೊಂಟಿದ್ರಿ.
ಸರ್, ಭಗವಂತ ಖೂಬಾ ಅವ್ರು ಹೇಳ್ತಾರೋ ಡಿ ಸಿ ಸಿ ಬ್ಯಾಂಕ್ ಹೋಗ್ಬೇಕಾತಂದ್ರ ಈ ಫೈನಾನ್ಸ್ ತರ ಕೆಲಸ ಮಾಡಕತ್ತ ರೈತರಿಗೆ ಅಂಜಿಕೆ ಅಂಜಿಕೆ ಬರುತ್ತೆ ಸಚಿವಾಲಯದಲ್ಲಿ.
ಯಾರು ಹೇಳಿದಾರಿ?
ಭಗವಂತ ಖೂಬಾ ಅವ್ರು ಹೇಳ್ತಾರೆ.
ಯಾರು, ಬೀದರ್ದವ್ರೆ?
ಸಚಿವಾಲಯದ ಭಗವಂತ ಖೂಬಾ ಅವರ.
ಹಾ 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 ಡಿ ಸಿ ಸಿ ಬ್ಯಾಂಕ್ ಏನತ್ತಾರ ಅವ್ರು?
ಅವ್ರು ಮೈಕ್ರೋ ಫೈನಾನ್ಸ್ ಎಲ್ಲ ಅವರ ಸಿಬ್ಬಂದಿಗಳು ವರ್ಕ್ ಮಾಡಕತ್ತಾರ, ರೈತರಿಗೆ ಹೆದರಿಕೆ ಆಗುತ್ತೆ.
ಈ ಡಿ ಸಿ ಸಿ ಬ್ಯಾಂಕ್ನಾಗ್ರಿ?
Totally D C C.
Totally ಹಂಗೇನಿಲ್ರಿ. ಯಾಕಂದ್ರ ಯಾರ್ ನೋಡ್ರಿ, ಈಗ ಇನ್ನೊಂದ್ರಿ, ಯಾವ್ದೇ ಹೆದರ್ಸಿ ಮದರ್ಸಿ ಓಟ್ ಹಾಕಾಗಿ ಎಲ್ಲ ಏನಿದ್ರು ಇನ್ನೊಂದ್ ಸೀಕ್ರೆಟ್ ಓಟ್ ಇರ್ತೈತ್ರಿ. ಒಳಗ್ ಹೋಗಿ ಯಾರ್ಗ್ ಹಾಕ್ತಾರೆ ಹೆಂಗ್ ಗೊತ್ತ್ರಿ? ಏನ್ ಪ್ರೀತಿ ವಿಶ್ವಾಸಲೆ ಮಾಡೋದಿರ್ತೈತ್ರಿ. ಆ ತರ ಏನ್ ಇಲ್ರಿ ಅದ.
ಸರ್, ಉಮೇಶ್ ಕತ್ತಿ ಅವ್ರಿಗೆ ಮಾತು ಕೊಟ್ಟಂತೆ ರಮೇಶ್ ಕತ್ತಿ ಅವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ.
ಉಮೇಶ್ ಕತ್ತಿ ಅವ್ರಿಗ್ರಿ?
ಮಾತು ಕೊಟ್ಟಂತೆ ರಮೇಶ್ ಕತ್ತಿ ಅವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ.
ಹಾ.
ಏರ್ಸ್ತಾರೆ?
ಈಗ್ರಿ ಇಲ್ಲಿ ಈಗಂತ ಅಂದ್ರೆ ಪ್ರಶ್ನೆನೇ ಬರೋದಿಲ್ಲ.
ಹ್ಮ್.
ಯಾಕಂದ್ರ ನೋಡ್ರಿ, ಇಲೆಕ್ಷನ್ ಆಗ್ಬೇಕ್ರೆ ಸೀಟ್ ಗೆದ್ದ ನಂತರ ಎಲ್ಲಾರು ಹಿರಿಯರ್ ಇರ್ತಾರ. ಅಷ್ಟು ಐದಾರು ಜನ ಕೂಡ್ತಾರೆ. ಹಿರಿಯರ್ ಕೂಡಿ ಎಲ್ಲಾರ್ನು ಅಧ್ಯಕ್ಷ ಯಾರು ಮಾಡ್ಬೇಕು, ಉಪಾಧ್ಯಕ್ಷ.